ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ಗಲ್ಫ್ ದೇಶದ ಒಂದು ತಳಿ, ವಿಶೇಷ ತಳಿ ಜಬೋಟಿಗಬ ಇದರ ಒಂದು ಪರಿಚಯ ಕೊಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಈ ಗಿಡ ಹಣ್ಣು ಯಾವ ರೀತಿ ಇರ್ತದೆ, ಎಷ್ಟು ಸಮಯದಲ್ಲಿ ಹಣ್ಣಾಗ್ತದೆ, ಎಷ್ಟು ದೊಡ್ಡ ಮರವೋ ಗಿಡವೋ ಅದರಲ್ಲಿ ಬೆಳೀತದ, ಇದರ ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಯಾರು ನೋಡ್ತಾ ಇದ್ದೀರಿ ಆ ವಿಡಿಯೋಗಳನ್ನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಜಬೋಟಿಗಬ ಸಸ್ಯ ಎನ್ನುವುದು ಇದೊಂದು ಗಲ್ಫ್ ತಳಿ, ಎಲ್ಲ ದೇಶಗಳಲ್ಲೂ ಇದು ಬೆಳೀತದೆ. ಪ್ರತ್ಯೇಕವಾಗಿ ಇದು ಬ್ರೆಜಿಲಿಯನ್ ಫ್ರೂಟ್ ಅಂತಲೂ ಇದಕ್ಕೆ ಕರೀತಾರೆ. ನಮ್ಮ ದೇಶದಲ್ಲಿ ಬಳ್ಳಿಯಲ್ಲಿ ಆಗುವಂಥ ದ್ರಾಕ್ಷಿ ಹಣ್ಣಿನ ಗಾತ್ರಕ್ಕೆ ಆಗುವಂಥ ಒಂದು ಹಣ್ಣುಗಳು ಅದೇ ಟೇಸ್ಟನ್ನು ಹೊಂದಿರ್ತವೆ, ಮಾತ್ರ ಸಿಪ್ಪೆ ಸ್ವಲ್ಪ ಹಾರ್ಡಾಗಿರ್ತದೆ. ಸಸ್ಯ ಜಬೋಟಿಗಬ ಎನ್ನುವ ಒಂದು ಸಸ್ಯ, ಇದು ಬ್ರೆಜಿಲಿಯನ್ ಚೆರಿ ಅಥವಾ ಸಣ್ಣ ಜಾತಿಯ ಹಣ್ಣುಗಳಿಗೆ ಸೇರಿದ ಒಂದು ಸಸ್ಯ. ಇದರಲ್ಲಿ ಗ್ರಾಫ್ಟ್ ಮತ್ತು ಬೀಜದ ಸಸ್ಯ ಎರಡು ಎರಡು ವೆರೈಟಿಗಳಿವೆ. ಅದೇ ರೀತಿ ಈ ಜಬೋಟಿಗಬ್ಬದಲ್ಲೂ ತುಂಬ ವೆರೈಟಿಗಳಿವೆ, ಬೇರೆ ಬೇರೆ ವೆರೈಟಿಗಳಿವೆ. ಇದು ಇರುವುದು ರೆಡ್ ಜಬೋಟಿಗಬ್ಬ. ಇದು ನನ್ನದು ಗ್ರಾಫ್ಟಿಂಗ್ ಸಸ್ಯ. ಇದನ್ನು ನಾಟಿ ಮಾಡಿ ಕೇವಲ ಒಂದೂವರೆ ವರ್ಷಕ್ಕೆ ಹಣ್ಣು ರೆಡಿಯಾಗಿದೆ, ಹೂ ಬಂದಿದೆ. ಈ ವರ್ಷ ನಮಗೆ ಡಿಸೆಂಬರ್ ಎಂಡಿಗೆ ಸಾಧಾರಣ ಹೂ ಬಂದಿತ್ತು. ಡಿಸೆಂಬರ್ ಎಂಡಿಗೆ ಆದರೆ ಜನವರಿ ಎಂಡಿಗೆ ಈ ಎಂಡೊಳಗೆ ಹಣ್ಣು ಕೊಯ್ಲಿಗೆ ರೆಡಿ ಆಗ್ತದೆ. ಅಂದರೆ ಗಿಡ ನಾಟಿ ಮಾಡುವಾಗ ಏನೆಲ್ಲ ಕ್ರಮ ಕೈಗೊಳ್ಳಬೇಕು? ಒಳ್ಳೆಯ ಉತ್ತಮ ರೀತಿಯ ಕಂಪೋಸ್ಟ್ ಗೊಬ್ಬರ ಅಥವಾ ಸುಡುಮಣ್ಣು ಈ ಮಣ್ಣಿಗೆ ಸೇರಿಸಿ ಮಿಕ್ಸ್ ಮಾಡಿ ನಡಬೇಕು. ಆನಂತರ ನಡುವುದು ಗ್ರೋ ಬ್ಯಾಗಲ್ಲಿ ಹಾಕ್ಬೋದು ಅಥವಾ ಪಾಟ್ಗಳಲ್ಲೂ ಇದನ್ನು ಹಾಕಬಹುದು. ಹಾಕಿದ ನಂತರ ಒಂದೂವರೆ ವರ್ಷಕ್ಕೆ ತಮಗೆ ಈ ರೀತಿ ಕಾಂಡದಿಂದ ಹೂಗಳು ಸ್ಟಾರ್ಟ್ ಆಗ್ತವೆ. ಬನ್ನಿ, ಇಲ್ಲಿ ಹೂವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಕಾಂಡದಿಂದ ಹೀಗೆ ಹೂಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿ ನೋಡಿ, ಹೀಗೆ ಮೇಲ್ಮುಖವಾಗಿ ಬೆಳೀತದೆ. ಇಲ್ಲಿನೂ ಇದೆ ನೋಡಿ, ತುಂಬ ಗೊಂಚಲು ಗೊಂಚಲಾಗಿ ಹೂ ಆಗ್ತದೆ. ಹೂ ಆಗಿ ಕೆಲವೇ ದಿನಗಳಲ್ಲಿ ಹೀಗೆ ಕಾಯಿ ಕಟ್ತದೆ ನೋಡಿ. ಇದು ಇವಾಗ ತಾನೇ ಕಟ್ಟಿದ ಕಾಯಿ, ಸ್ವಲ್ಪ ಇದು ಬಲಿತಿದೆ ನೋಡಿ. ಇಲ್ಲಿ ಹಣ್ಣು ರೆಡಿಯಾಗಿದೆ. ಈ ಹಣ್ಣು ಕೊಯ್ಲಿಗೆ ರೆಡಿಯಾಗಿದೆ. ಈ ಹಣ್ಣಿನ ಗಿಡಗಳು ಸ್ವಲ್ಪ ಕಾಸ್ಟ್ಲಿಯಾಗಿ ಆದರೂ ಹಣ್ಣಿನ ಟೇಸ್ಟ್ ತುಂಬ ಚೆನ್ನಾಗಿದೆ. ಬನ್ನಿ ಹಾಗಾದರೆ ಇದನ್ನೊಂದು ಹಣ್ಣನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಒಳಗಡೆ ಯಾವ ರೀತಿ ಇರ್ತದೆ ಅಂತ ನೋಡುವ. ನೋಡಿ, ಹಣ್ಣು ಎಷ್ಟು ಆಕರ್ಷಕವಾಗಿದೆ, ತುಂಬ ಆಕರ್ಷಕವಾಗಿದೆ. ತುಂಬ ಜ್ಯೂಸಿ ಹಣ್ಣು. ಒಳಗಡೆ ಒಂದು ಬೀಜ ಇದೆ ನೋಡಿ, ಈ ಥರ ಇದೆ. ತುಂಬ ಆಕರ್ಷಕವಾಗಿದೆ, ತುಂಬ ಜ್ಯೂಸಿ ಕೂಡ ಇದೆ ನೋಡಿ.
ಸಿಹಿಯನ್ನು ಟೇಸ್ಟ್ ಮಾಡುವ ಇದರದ್ದು. ಇದರ ಬೀಜದಿಂದನೂ ಸಸ್ಯೋತ್ಪತ್ತಿ ಮಾಡಬಹುದು. ಇದರ ಟೇಸ್ಟ್ ತುಂಬ ಸಿಹಿಯಾಗಿದೆ. ಅದೇ ರೀತಿ ಇದರ ಸಿಪ್ಪೆ ಸ್ವಲ್ಪ ಹಾರ್ಡ್ ಆಗಿದೆ, ದ್ರಾಕ್ಷಿಗಿಂತ ಸ್ವಲ್ಪ ಹಾರ್ಡ್ ಆಗಿದೆ. ತುಂಬ ರುಚಿಯಾದಂಥ ಹಣ್ಣು. ಬೀಜದಿಂದನೂ ಗ್ರಾಫ್ಟ್ ಗಿಡಗಳಿಂದನೂ ಹಣ್ಣು ಈಸಿಯಾಗಿ ಪಡೆಯಬಹುದು. ಇಂಥ ಗಿಡಗಳನ್ನು ಸುಲಭವಾಗಿ ಸಿಗುವಂಥ ಹಣ್ಣಿನ ಗಿಡಗಳನ್ನು ತಾವು ಮನೆಯಲ್ಲಿ ಬೆಳೆಯಿರಿ. ಇದನ್ನು ತಾರಸಿ ತೋಟದಲ್ಲಿ, ಮನೆ ಅಂಗಳದಲ್ಲೂ ಬೆಳೆಸಬಹುದು, ತೋಟದಲ್ಲೂ ಕಮರ್ಷಿಯಲ್ ಆಗಿ ಇದನ್ನು ಬೆಳೆಸಬಹುದು ಅಂತ ಹೇಳುತ್ತಾ ಇವತ್ತಿನ ಈ ಮೀಟನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo, shankarpura.